ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಲ್ಲ sir Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಪ್ರೋಮೋದ ಟೈಟಲ್ ಬಂದು ಈ ಸ್ನೇಹ ಚಿರಕಾಲ ಹೀಗೆ ಇರಲಿ ಅಂತ ಒಂದು ಟೈಟಲ್ ಇಟ್ಕೊಂಡು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಇದರಲ್ಲಿ ನೋಡೋದಾದರೆ ಬಿಗ್ ಬಾಸ್ ಅವ್ರು ಮೇ ಬಿ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ, ಇನ್ನೇನು ಇನ್ನೊಂದು ಎರಡು ಮೂರು ದಿವಸದಲ್ಲಿ ಫಿನಾಲೆ ಬರುತ್ತೆ. ಸೊ ಈ ಕಾರಣಕ್ಕಾಗಿ ಈ ಕಿತ್ತಾಟ ಎಲ್ಲ ಸ್ವಲ್ಪ ಎಲ್ಲೋ ಸ್ಟಾಪ್ ಮಾಡಿದ್ದಾರೆ, ಸ್ವಲ್ಪ ಏನು ಇನ್ನೇನು ಫುಲ್ ಸ್ಟಾಪ್ ಇಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ ಸ್ಪರ್ಧಿಗಳಿಗೆ ತಮ್ಮವರ ಬಗ್ಗೆ ಅಂದರೆ ಬೇರೊಬ್ಬರ ಬಗ್ಗೆ ಏ ಯಾವ ರೀತಿಯಲ್ಲಿ ಒಂದು ಒಳ್ಳೆ ಬಾಂಧವ್ಯ ಇದೆ ಅದ್ರ ಬಗ್ಗೆ ಹಂಚ್ಕೊಳ್ಳಿಕ್ಕೆ ಒಂದು ಅವಕಾಶ ಕೊಟ್ಟಿರಬೇಕು. ಸೊ ಅದೇ ರೀತಿಯಲ್ಲಿ ಇಲ್ಲಿ ಮೊದಲನೇದಾಗಿ ನೋಡಿದ್ರೆ ಕಾರ್ತಿಕ್ ವಿನಯ್ ಅವರ ಒಂದು ಪ್ರೋಮೋದಲ್ಲಿ ತೋರಿಸಿದ್ದಾರೆ. ಸೊ ಕಾರ್ತಿಕ್ ಅವರು ಹೇಳ್ತಿರುವಂಥದ್ದು, ಇಂಡಸ್ಟ್ರಿಗೆ ಬಂದಾಗ ನನ್ನ ಹತ್ರ ದುಡ್ಡಿರಲಿಲ್ಲ, ಸೊ ಅವ್ನ ಮನೆಗೆ ಕರೆಸ್ಬಿಟ್ಟು ನನಗೆ ಊಟ ಮಾಡಿಸಿ ಕಳಿಸಿದ್ದಾನೆ ಅನ್ನೋ ಒಂದು ರೀತಿಯಲ್ಲಿ ಹೇಳಿದ್ರು. ಸೊ ಇವನ್ನ ಫ್ರೆಂಡ್ಶಿಪ್ ನಾನು ಬಿಟ್ಕೊಳ್ಳೋಕ್ಕೆ ಅಂದರೆ ಕಳ್ಕೊಳ್ಳಲ್ಲ ಅಂತ ಹೇಳ್ತಾಯಿದ್ರು. ಜೊತೆಗೆ ಇದರಲ್ಲಿ ಗೊತ್ತಾಗುತ್ತೆ, ಏನೇ ಆಟ ಬಂತ ಆಟ ಅಂತ ಬಂದಾಗ ಕೆಲವೊಂದು ಮಾತುಗಳು ಆ ಕಡೆಯಿಂದ ಈ ಕಡೆಯಿಂದ ಹೋಗುತ್ತೆ, ಬಟ್ ಏನು ಮಾಡಲಿಕ್ಕಾಗಲ್ಲ, ಅದು ಆಟದಲ್ಲಿ ಆಗುವಂಥದ್ದು. ಬಟ್ ಫ್ರೆಂಡ್ಶಿಪ್ ಅಂತ ಬಂದಾಗ ಫ್ರೆಂಡ್ಶಿಪ್ನ ಕಾಪಾಡ್ಕೊಳ್ಳೋದಿದೆಯಲ್ಲ, ನಿಜವಾಗ್ಲೂ ಅದು ತುಂಬ ಕಷ್ಟ. ಬಟ್ ಅದನ್ನು ಕಾಪಾಡ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ ಅಂತ ನನಗನ್ಸುತ್ತೆ. ಒಂದು ಪರ್ಸ್ನಾಲಿಟಿ ಅದರಲ್ಲಿ ತೋರಿಸುತ್ತೆ. ಸ್ನೇಹದಲ್ಲಿ ಎರಡು ಕಡೆಯಿಂದ ಕೂಡ ಅದು ಬೇಕು, ಏನು ಕೊಡೋದು ತೊಗೊಳೋದೇನು ಹೇಳ್ತೀವಲ್ಲ, ಎರಡು ಕಡೆಯಿಂದ ಇದ್ದಾಗಲೇ ಅದು ಒಂದು ರೀತಿಯಲ್ಲಿ ಸ್ನೇಹ ಆಗುತ್ತೆ. ಬರೀ ಒಂದೇ ಕಡೆಯಿಂದ ಅದು ಪ್ರೀತಿ ಆಗಿರಲಿ ಏನೇ ಆಗಿರಲಿ, ಸೊ ಒಂದೇ ಕಡೆಯಿಂದ ಕೊಡ್ತಾ ಇದ್ರೆ ಅದು ಸ್ನೇಹ ಉಳ್ಕೊಳ್ಳಲ್ಲ. ಸೊ ಬಟ್ ಇದು ಎರಡು ಕಡೆಯಿಂದ ಕೂಡ ಇವ್ರದ್ದು ಬರ್ತಾ ಇರುತ್ತೆ ಅವಾಗವಾಗ. ಸೊ ಕಾರ್ತಿಕ್ ಏನಾದರೂ ಡೌನ್ ಆದಾಗ ವಿನಯ್ ಬಂದು ಸಪೋರ್ಟ್ ಮಾಡ್ತಾನೆ, ಸೊ ವಿನಯ್ ಸಪೋ ಡೌನ್ ಆದಾಗ ಕಾರ್ತಿಕ್ ಬಂದು ಸಪೋರ್ಟ್ ಮಾಡಿ, ಇಬ್ರದ್ದು ಒಂದು ಒಳ್ಳೆ ಸಂಬಂಧ ಇದೆ. ನಾನು ಸ್ಟಾ ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ, ಈ ಇಬ್ಬರು ಸಿಕ್ಕಾಪಟ್ಟೆ ಕಚ್ಚಾಡ್ತಾರೆ, ಆದರೂ ಕೂಡ ಮತ್ತೆ ಮತ್ತೆ ಒಂದಾಗ್ತಾರಲ್ಲ ಗುರು ಅಂತ ಸುಮಾರು ಸಲ ಅನಿಸಿದೆ ನನಗೆ. ಬಟ್ ಇವ್ರದ್ದು ಒಂದು ಫ್ರೆಂಡ್ಶಿಪ್ ನೋಡಿ ನನಗೆ ಈ ಬಿಗ್ ಬಾಸ್ ಮನೆ ಒಳಗಡೆಗೆ ತುಂಬ ಖುಷಿಯಾಗಿದೆ. ಇಬ್ಬರು ಮಾತಾಡ್ತಾರೆ, ಅವನ ಬಗ್ಗೆ ಇವ್ರು ಮಾತಾಡ್ತಾರೆ, ಇವ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ಬಟ್ ಒಂದು ಟೈಮಲ್ಲಿ ಬಂದ್ಬಿಟ್ಟು ಇಬ್ಬರು ಚೆನ್ನಾಗೇ ಇರ್ತಾರೆ. ಸೊ ಬೇರೆಯವರು ಕೂಡ ಸುಮಾರು ನೋಡಿದ್ದೀನಿ, ಕಾರ್ತಿಕ್ ಮಧ್ಯೆ ಕೆಲವರು ಏನೋ ಮಾತಾಡಿದಿದೆ ವಿನಯ್ ಬಗ್ಗೆ, ಬಟ್ ಅವರು ನಾ ಏನೇ ಇದ್ರು ಕೂಡ ಫ್ರೆಂಡ್ಸು ಅಂತ ಹೇಳ್ಕೊಂಡಿರೋದು ಇದೆ. ಸೊ ಈ ಥರ ಫ್ರೆಂಡ್ಸ್ ಇರಬೇಕು ಅಂತ ನನಗೆ ಅನಿಸಿದೆ. ಜೊತೆಗೆ ಸಂಗೀತ ಅವರು ಕಾರ್ತಿಕ್ ಅವ್ರಿಗೆ ಸೊ ಈ ಈ ಬಿಗ್ ಬಾಸ್ ಮನೆಯಲ್ಲಿ ಬೆಸ್ಟ್ ಒಂದು ಕ್ಷಣ ನನಗೆ ಏನಂತಂದರೆ, ನಾನು ಕುಗ್ದಾಗ ಸೊ ನನ್ನ ಸಪೋರ್ಟ್ಗೆ ನಿಂತದ್ದು ನಿಂತಂಥದ್ದು ಕಾರ್ತಿಕ್ ಅಂತ ಹೇಳ್ತಿದ್ದಾರೆ. ಸೊ ಒಂದು ರೀತಿಯಲ್ಲಿ ಆಶ್ಚರ್ಯ ಆಯಿತು. ನಾನೆಲ್ಲ ಅಂದ್ಕೊಂಡೆ ಇದರಲ್ಲೂ ಕೂಡ ಬೇರೆ ಯಾರ್ದೋ ಇನ್ನೊಬ್ಬರದ್ದು ಹೆಸರು ತೊಗೊತಾರೆ ಅಂತ, ಅವರ ಪ್ರತು ತೊಗೊತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಕಾರ್ತಿಕ್ ಅವ್ರ ಹೆಸರು ತೊಗೊಂಡಿದ್ದಾರೆ. ಸೊ ಈ ಥರದ್ದು ಒಂದು ಏನು ಹೇಳ್ತೀವಿ ಅಂದರೆ ಮಾತುಗಳು ಸೊ ಬೇರೆ ಟೈಮಲ್ಲಿ ಏನಕ್ಕೆ ಬರಲ್ಲ ಅಂತ. ಸೊ ಈ ಬಿಗ್ ಬಾಸ್ ಸೀಸನ್ ಟೆನ್ನಲ್ಲಿ ಆಗ್ತಿರೋದೇ ಅದು, ತನ್ನ ತನನ ಬಿಟ್ಬಿಟ್ಟು ಈ ಗೇಮ್ ಮತ್ತು ಟಾಸ್ಕ್ಗಳಲ್ಲಿ ತುಂಬ ಅಗ್ರೆಷನ್ನ ಆಡಬೇಕು ಅಂತ ತಮ್ಮ ತನನೇ ಬಿಟ್ಕೊಂಡು ಬಿಟ್ಕೊಟ್ಟಿದ್ದಾರೆ. ಸೊ ಅದು ಪ್ರಾಬ್ಲಮ್ ಆಗ್ತದೆ. ಅದಕ್ಕೋಸ್ಕರನೇ ಈ ಒಂದು ಮಟ್ಟಕ್ಕೆ ಆರೋಗ್ಯನ್ಸು, ಅಗ್ರೆಸಿವ್ ಆಟಗಳು, ಈ ಜಗಳಗಳು ಆಗ್ತಿರೋದು. ಸೊ ತನ್ನ ತನನ ಏನಕ್ಕೆ ಬಿಟ್ಟು ಆಡ್ತಿದ್ದಾರೋ ಗೊತ್ತಿಲ್ಲ ನನಗೆ. ಮೇ ಬಿ ಅದು ಏನು ಬಿಗ್ ಬಾಸ್ ಅವ್ರ ಕಡೆಯಿಂದ ಆದೇಶ ಇದೆಯಾ ಏನು ಎತ್ತ ಅಂತ. ಸೊ ಎಲ್ಲರ ಹತ್ರನೂ ಒಳ್ಳೆ ಮನಸ್ಸಿದೆ, ಒಳ್ಳೆ ಗುಣ ಇದೆ, ಯಾರೂ ಅಲ್ಲೇನು ಕೆಟ್ಟವರಲ್ಲ, ಸೊ ಎಲ್ಲರೂ ಒಳ್ಳೆಯವರೇನೆ. ಬಟ್ ಈ ಟಾಸ್ಕು ಗೇಮ್ ಅಂತ ಬಂದಾಗ ತುಂಬ ಅಗ್ರೆಸಿವ್ ಆಗಿ ಅರೋಗೆನ್ಸ್ ಆಗಿ ಆಡ್ತಾ ಇದ್ದಾರೆ. ಸೊ ಕಾರಣ ಏನು ಅಂತ ಗೊತ್ತಿಲ್ಲ, ಮೇ ಬಿ ಸ್ಕ್ರೀನ್ ಸ್ಪೇಸ್ ಏನು ಹೇಳ್ತೀವಿ, ಸೊ ಸ್ಕ್ರೀನ್ ಮೇಲೆ ಕಾಣಿಸ್ಕೋಬೇಕು ಅನ್ನೋ ಇದರಲ್ಲಿ ಆಡ್ತಿದ್ದಾರೆ. ಬಟ್ ಒಳ್ಳೇದು ನನ್ನ ಪ್ರಕಾರ ಈ ಒಂದು ಚಟುವಟಿಕೆ ಕೊಟ್ಟಿರೋದು. ನನಗೆ ಅನಿಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಸೊ ಫಸ್ಟ್ ಟೈಮ್ ಅನಿಸುತ್ತೆ ಪ್ರತಾಪ್ ಅವ್ರ ಹೆಸರು ತೊಗೊಂಡಿಲ್ಲ ಅಂತ ಅಂತ ಅನಿಸುತ್ತೆ ಈ ವಿಡಿಯೋದಲ್ಲಿ. ಸೊ ಅವ್ರ ಅಭಿಮಾನಿಗಳಿಗೆ ಖುಷಿಯಾಗಿರುತ್ತೆ. ಸೊ ನಾನು ಇನ್ನೊಂದು ಹೇಳೋದು ಏನಂತಂದರೆ, ನಿಮಗೆ ಪ್ರತಾಪ್ ಅವ್ರ ಅಭಿಮಾನಿಗಳಿಗೆ, ನನಗೆ ಪ್ರತಾಪ್ ಮೇಲೆ ಯಾವುದೇ ದ್ವೇಷ ಇಲ್ಲ. ಬಟ್ ಆ ಮನುಷ್ಯನಿಗೆ ನಾವು ಆಲ್ರೆಡಿ ಏನು ಹೇಳಿದ್ದೀವಿ, ಹೊರಗಡೆ ಏನೇನಾಗಿದೆ ಎಲ್ಲ ಬಿಟ್ಟಿದ್ದೀವಿ, ಅದನ್ನು ಕ್ಷಮಿಸಿದ್ದೀವಿ, ಅಥವಾ ಅವ್ನು ಕರೆಕ್ಟಾಗಿ ಕೇಳಿಲ್ಲ ಅಂತಂದ್ರೂ ಕೂಡ ಅದನ್ನು ಮಾತಾಡ್ತಾ ಇಲ್ಲ. ಬಟ್ ಒಬ್ಬ ವ್ಯಕ್ತಿ ಕೆಟ್ಟ ಪದನ ಮಾತಾಡಿದ್ದಾನೆ, ಅದನ್ನು ತಿದ್ಕೊಂಡಿದ್ದಾನೆ ಅಂತಂದಮೇಲೆ ತಿರ್ಗಾ ಅದನ್ನೇ ಹೇಳ್ಕೊಂಡು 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 ಪದೇ ಒಬ್ಬ ವ್ಯಕ್ತಿನ ತುಳಿಯುವಂಥ ಪ್ರಯತ್ನ ಮಾಡಿದ್ರೆ, ಸೊ ಹೊರಗಡೆ ಇದ್ದಂಥವ್ರು ಕೆಲವ್ರಿಗೆ ಅದು ಸರಿ ಅಂತ ಅನಿಸ್ಬೋದು ಅವ್ನು ಮಾತಾಡೋದು. ಬಟ್ ನಮಗೆ ಒಂದು ತಲೆ ಅಥವಾ ಒಂದು ಮೈಂಡ್ ಅಂತ ಇದ್ದಾಗ ನಮ್ಗೆ ಗೊತ್ತಾಗುತ್ತೆ, ಸೊ ಇವನು ಯಾವ ರೀತಿಯಲ್ಲಿ ಯೂಸ್ ಮಾಡ್ತಿದ್ದಾನೆ ಅಂತ. ವ್ಯಕ್ತಿತ್ವದ ಬಗ್ಗೆ ಪ್ರಶ್ನೆ ಮಾಡುವಂಥದ್ದು ನನ್ನ ಪ್ರಕಾರ ತಪ್ಪು. ಆಟದ ಬಗ್ಗೆ ಮಾತಾಡ್ತೀರಾ, ಮಾತಾಡಿ. ಆಟ ಸರಿ ಆಡಿಲ್ವಾ ಅದನ್ನು ಮಾತಾಡಿ. ಪದಗಳು ಸರಿ ಇಲ್ವಾ ಅದು ಮಾತಾಡಿ. ಅದು ತಿದ್ಕೊಂಡಿದ್ದಾದ್ಮೇಲೆಗೂ ಮಾತಾಡ್ತೀರಾ, ಅದು ತಪ್ಪು ನನ್ನ ಪ್ರಕಾರ. ವಿನಯ್ ಯಾವ ಆ ಮನೆಯಲ್ಲಿ ಯಾರೂ ಕೂಡ ಪ್ರತಾಪ್ಗೆ ಆ ಸ್ಟಾರ್ಟಿಂಗ್ ದಿನ ದಿವಸಗಳಿಂದ ಬಿಟ್ಟಾದಮೇಲೆ ಅವನ ಪರ್ಸ್ನಲ್ ವಿಷಯಗಳು ಯಾರೂ ಕೂಡ ಮಾತಾಡಿಲ್ಲ. ವಿನಯ್ಗೆ ಯಾವಾಗ ತುಳಿತೀಯ ತುಳ್ಕೊಂಡು ಬಂದಿದ್ದಾರೆ, ಆ ಒಂದು ಫ್ರೆಂಡ್ಸ್ಗಳನ್ನ ಬೆಡ್ಶೀಟ್ಗಳನ್ನ ಕೆಳಗಡೆ ಹಾಕೊಂಡು ಬಂದಿದ್ದಾರೆ ಅನ್ನೋ ಒಂದು ಮಾತೆಲ್ಲ ಹೇಳಿದಾದ್ಮೇಲೆ ಆ ಮಾತುಗಳು ಹೊರಗಡೆ ಬಂತು. ಅದಾದಮೇಲೆ ಕ್ಷಮೆ ಎಲ್ಲ ಕೇಳಿದ್ದಾಯಿತು. ಅದಾದಮೇಲೂ ತಿರ್ಗಾ ಅದನ್ನೇ ಒಂದು ಪಾಯಿಂಟ್ ಇಟ್ಕೊಂಡು ಅದೇ ಒಬ್ಬ ಕ್ಯಾಂಡಿಡೇಟ್ನ ಟಾರ್ಗೆಟ್ ಮಾಡ್ತಾನೆ ಅಂತಂದರೆ ಏನಂತ ಅರ್ಥ ಆಗ್ತಿಲ್ಲ ನನಗೆ. ಅದೇ ಸಿಂಪತಿ ವರ್ಡು ಸಂಗೀತ ಕೊಟ್ಟಿದ್ದಾರೆ, ವರ್ತೂರವ್ರು ಕೊಟ್ಟಿದ್ದಾರೆ, ಹಳ್ಳಿ ಭಾಷೆ ಯೂಸ್ ಮಾಡ್ಕೊತಿದ್ದಾನೆ ಅಂತ ವರ್ತೂರವ್ರು ಹೇಳಿದ್ದಾರೆ. ಅವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇಲ್ಲ? ಅವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇಲ್ಲ ಹೇಳಿ? ಇಷ್ಟು ಕಾಮಾಗಿ ಮಾತಾಡಿದ್ರೆ ಸಾಕಲ್ವ ನಿಮಗೆ? ನಾನು ಯಾಕೆ ಅಷ್ಟೊಂದು ರೈಸ್ ಆಗ್ತೀನಿ ಗೊತ್ತಾ? ನಿಮ್ಮ ಒಂದು ಕಮೆಂಟ್ಗಳು ನೋಡ್ಬಿಟ್ಟು ನಂಗೆ ರೈಸ್ ಆಗೋದು. ನೀವು ಶಾಂತವಾಗಿ ಸರಿಯಾಗಿ ಒಂದು ಕಮೆಂಟ್ ಹಾಕಿದ್ರೆ ನನ್ನ ನನ್ನ ಬಾಯಿಂದ ಕರೆಕ್ಟಾಗಿ ಇರೋದು ಬರುತ್ತೆ. ಸೊ ಸುಮ್ಮನೆ ಕಮೆಂಟ್ಗಳನ್ನ ಕರೆಕ್ಟಾಗಿ ಹಾಕಿ, ನನಗೆ ತಲೆ ಕೆಡಿಸ್ಕೊಳ್ಳ, ನೀವು ಹೆಂಗೆ ಬೇಕಾದಂಗೆ ಹಾಕಿ. ಮುಂದೆ ಹೆಂಗೆ ಹಾಕ್ತೀರ ಅದ್ರ ಅದ್ರ ಪ್ರಕಾರ ನನ್ನ ರಿಯಾಕ್ಷನ್ ಇರುತ್ತೆ. ನಾನು ಕಮೆಂಟೆಲ್ಲ ಮಾಡ್ಲಿಕ್ಕೆ ಹೋಗಲ್ಲ, ನಂಗೆ ಪುರ್ಸೊತ್ತು ಇಲ್ಲ ಅಷ್ಟೊಂದು ಮಾಡಲಿಕ್ಕೆ, ವಿಡಿಯೋ ಮುಖಾಂತರನೇ ಮಾಡ್ತೀನಿ. ಓಕೆ, ಸದ್ಯಕ್ಕೆ ನನಗೆ ಅನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ಪ್ರತಾಪ್ಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಯಾರು ಬೇಕಾದರೂ ಗೆಲ್ಲಿ, ನನಗೇನು ತೊಂದರೆ ಇಲ್ಲ. ಬಟ್ ನನ್ನ ಪರ್ಸ್ನಲ್ ಚಾಯ್ಸು ವಿನಯ್, ಸಂಗೀತ, ಕಾರ್ತಿಕ್ ಮೂರು ಜನರು ಯಾರೊಬ್ಬರು ಗೆಲ್ಲಬೇಕು ಅಂತ ಅರ್ಹತೆ ಇರೋದು ಅವ್ರಿಗೇನೆ. ಮಿಕ್ಕಿದಂಥವ್ರಿಗೆ ಅರ್ಹತೆ ಅನ್ನೋದಕ್ಕಿಂತ ಅವರು ಅಷ್ಟೊಂದು ಗೇಮ್ ಚೆನ್ನಾಗಿ ಆಡಿಲ್ಲ. ಸೊ ಅದಕ್ಕೋಸ್ಕರ ಅವರು ಗೆಲ್ಲಕ್ಕೆ ಅನರ್ಹರು ಅಂತ ಹೇಳ್ಬೋದು. ಅರ್ಹತೆ ಅಂದರೆ ಸ್ವಲ್ಪ ಅದು ಹಾರ್ಶ್ ಆಗಿ ಅನಿಸ್ಬೋದು, ಬಟ್ ಅವರು ಅರ್ಹರು ಅಲ್ಲ ಅಂತ ನನಗನ್ಸುತ್ತೆ. ಈ ಮೂರು ಜನ ತುಂಬ ಕಾಂಟ್ರಿಬ್ಯೂಷನ್ ಚೆನ್ನಾಗಿದೆ. ಕಿಚ್ಚನ ಚಪ್ಪಾಳೆ ಬೇರೆ ಕೊಟ್ಟಿದ್ದಾರೆ ವಿನಯ್ ಆ್ಯಂಡ್ ಸಂಗೀತಗೆ. ಓನ್ಲಿ ಒಂದು ವೀಕ್ದಲ್ಲ, ಇಡೀ ಸೀಸನ್ ತೊಗೊಂಡು ಕೊಟ್ಟಿದ್ದಾರೆ. ಕಾರ್ತಿಕ್ ಕೂಡ ಒಂದು ಒಳ್ಳೆ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ ಈ ಒಂದು ಸೀಸನ್ಗೆ. ಸೊ ಅವರು ಕೂಡ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಸೊ ಅದಕ್ಕೋಸ್ಕರ ನನ್ನ ಒಂದು ಆಯ್ಕೆ ಈ ಮೂರು ಜನರಲ್ಲಿ ಯಾರು ಕೂಡ ಆಗ್ಬೋ ಆದರೂ ತೊಂದರೆ ಇಲ್ಲ, ನನಗೇನು ಅನ್ಸಲ್ಲ. ಸೊ ನನಗೆ ಅನಿಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಸದ್ಯಕ್ಕೆ ವಿಡಿಯೋದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.